ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಮನೋಮಂದಿರ ಅಂತಕ್ಕಂಥ ಪ್ರವಚನದ ಒಂದು ಸಾರವನ್ನು ನಾವು ನೀವು ಶ್ರವಣ ಮಾಡೋಣ. ಈ ಜಗತ್ತು ಅತ್ಯಂತ ಸಿರಿವಂತ. ಇಲ್ಲಿರುವಂಥ ನೆಲ, ಜಲ, ಗಾಳಿ, ಬೆಳಕು, ಬಯಲಲ್ಲಿ ಅಪಾರವಾದಂಥ ಸಂಪತ್ತು ತುಂಬೈತಿ. ಈ ಪ್ರಪಂಚ ಪಂಚಭೂತಗಳಿಂದಾದಂಥ ಸೃಷ್ಟಿಯನ್ನು ನಾವು ಸರಿಯಾಗಿ ಬಳಸಿದ್ರೆ ನಮ್ಮ ಜೀವನ ಸಮೃದ್ಧ ಆಕೈತಿ. ಈ ನೈಸರ್ಗಿಕ ಸಂಪತ್ತು ಇಲ್ಲದಿದ್ರೆ ನಮ್ಮ ಜೀವನವೇ ಬರಡಾಗ್ತಿತ್ತು. ಹೊಳೆ ಹರಿದಿದ್ರೆ, ಸಾಗರ, ಕೆರೆ, ಬಾವಿಗಳು ತುಂಬಿ ನಿಲ್ಲದಿದ್ರೆ ನಮಗೆ ಈ ಹಸಿರು ಅನ್ನುವಂಥದ್ದು ನೋಡಾಕ ಸಿಗ್ತಿದ್ದಿಲ್ಲ. ನಾವಿರುವಂಥ ಈ ಭೂಮಿಯೊಳಗೆ ಮೂರು ಪಾಲು ನೀರಿದ್ರೆ ಒಂದು ಪಾಲು ಮಾತ್ರ ನೆಲ ಐತಿ. ಗುರು, ಶುಕ್ರ, ಶನಿ, ಮಂಗಳ ಮೊದಲಾದ ಗ್ರಹಗಳಲ್ಲಿ ನೀರೇ ಇಲ್ಲ ಅಂತೇಳಿ ವಿಜ್ಞಾನಿಗಳು ಕಂಡುಹಿಡ್ದಾರ. ನಿಸರ್ಗ ದೇವತೆ ಈ ಒಂದು ಭೂಮಿಯೊಳಗೆ ನೀರು ಹರಿಸಿ, ತಂಗಾಳಿ ಬೀಸಿ, ಭೂಮಿಯನ್ನು ಹಚ್ಚ ಹಸಿರು ಮಾಡಿ ಆಗಸದಲ್ಲಿ ಆರದಂಥ ಸೂರ್ಯಚಂದ್ರ ಅಂತಕ್ಕಂಥ ದೀಪಗಳನ್ನು ಬೆಳಗಿಸಿಟ್ಟ ನಮ್ಮನ್ನಿಲ್ಲಿಗೆ ಕರೆದುಕೊಂಡ ಬಂದೈತಿ. ನಾವಿರುವ ಈ ಭೂಮಿಯಲ್ಲಿ ನಮಗ ನಮ್ಮ ಬದುಕಿಗೆ ಬೇಕಾದಂಥ ಹಣ್ಣು, ಹಂಪಲ, ಕಾಳು, ಕಡಿ ಎಲ್ಲವನ್ನೂ ಬೆಳೆಯುವಂಥ ಒಂದು ಶಕ್ತಿ ಈ ಭೂಮಿಯೊಳಗೆ ತುಂಬೈತಿ. ನಮಗ ಸುತ್ತಮುತ್ತ ಸಹಕಾರಿಯಾಗುವಂಥ ಎತ್ತು, ಎಮ್ಮೆ, ಆಕಳ, ಆಡು, ಕುರಿ, ಕುದುರೆ, ನಾಯಿ, ಬೆಕ್ಕು ಮೊದಲಾದ ಪ್ರಾಣಿಗಳನ್ನು ಸಹಿತ ಈ ಒಂದು ಸೃಷ್ಟಿ ಇಲ್ಲೇ ನಿರ್ಮಾಣ ಮಾಡೈತಿ. ಸವಿ ನುಡಿಯುವಂಥ ಗಿಳಿ, ಮಧುರ ಕಂಠದ ಕೋಗಿಲೆ ಮೊದಲಾದಂಥ ಪಕ್ಷಿಗಳನ್ನು ಇಲ್ಲೇ ಆ ಪರಮಾತ್ಮ ಹುಟ್ಟಿಸಿದ. ಜೊತೆಗೆ ಕ್ರಿಮಿಕೀಟಾದಿಗಳನ್ನು, ಅಸಂಖ್ಯ ಜೀವರಾಶಿಗಳನ್ನು ನಿರ್ಮಿಸಿದ. ಜಗತ್ತನ್ನು ಇನ್ನಷ್ಟು ಸುಂದರಗೊಳಿಸಿದ. ಅಂದಮ್ಯಾಲ ಇದು ಸ್ವರ್ಗಲ್ಲದ ಮತ್ತೇನು? ನಾವು ಕಣ್ಣಿನಿಂದ ನೋಡ್ತೇವೆ, ಕಿವಿಯಿಂದ ಕೇಳ್ತೇವೆ, ನಾಲಿಗೆಯಿಂದ ರುಚಿಯನ್ನು ಅನುಭವಿಸ್ತೀವಿ, ಹಂಗೆ ಮೂಗಿನಿಂದ ವಾಸನೆ ತಿಳಿತೀವಿ, ಈ ಚರ್ಮದಿಂದ ಶೀತೋಷ್ಣಾದಿಗಳನ್ನು ಅನುಭವಿಸ್ತೀವಿ. ಇನ್ನು ಮನ ಬುದ್ಧಿಯ ಸಾಮರ್ಥ್ಯವಂತೂ ಅಗಾಧವಾಗಿ ಐತಿ. ನಮಗ ನಿಸರ್ಗ ದೇವತೆ ಇಷ್ಟೆಲ್ಲ ಕರುಣಿಸಿದಾಗ ಆದ್ರೆ ಕೆಲವು ಪ್ರಾಣಿಗಳಿಗೆ ಇದರಲ್ಲಿ ಕೆಲವು ಇಂದ್ರಿಯಗಳು ಅದಾವು, ಇನ್ನು ಕೆಲವು ಇಂದ್ರಿಯಗಳು ಇಲ್ಲ. ಇದಲ್ಲದ ನಮಗೆ ನೂರು ವರ್ಷಗಳ ದೀರ್ಘಾಯುಷ್ಯವನ್ನು ಈ ನಿಸರ್ಗ ಅನ್ನುವಂಥದ್ದು ನೀಡೈತಿ. ಕೆಲವು ಪಶು ಪಕ್ಷಿ ಕ್ರಿಮಿಕೀಟ ಕೀಟಗಳು ಅತ್ಯಂತ ಅಲ್ಪಾಯುಷ್ಯಗಳ ಆಗ್ಯದಾವು. ಇಷ್ಟೆಲ್ಲವನ್ನ ಕರುಣಿಸಿದಂಥ ನಿಸರ್ಗ ದೇವತೆಗೆ ನಾವು ಏನನ್ನೂ ಕೊಡಬೇಕಾಗಿಲ್ಲ. ಪ್ರೀತಿಯ ಸುಗಂಧ ಸುತ್ತೆಲ್ಲ ಹರಡುತ್ತಾ ನೆರೆಹೊರೆಯವರೊಂದಿಗೆ ನಗು ನಗುತ್ತಾ ಸಂತಸದಿಂದ ಬದುಕಿದ್ರೆ ಸಾಕು. ನಮ್ಮಿಂದೇನೋ ಹೊಳೆ ಹರಿಸುವ, ಸಾಗರ ತುಂಬಿಸುವ ಅಥವಾ ಸೂರ್ಯಚಂದ್ರರನ್ನು ಬೆಳಗಿಸುವ, ಹಣ್ಣು ಹಂಪಲವನ್ನು ಹುಟ್ಟಿಸುವ ಕಾರ್ಯಗಳನ್ನು ಮಾಡೋಕೆ ಆಗೋದಿಲ್ಲ. ದೇವರು ಅದನ್ನೆಲ್ಲ ನಮಗಾಗಿ ಈಗಾಗಲೇ ಮಾಡಿಟ್ಟನು. ನಾವು ಕೈಯಲ್ಲಿ ಮುಳ್ಳನ್ನು ಹಿಡಿದ, ಹೂವನ್ನು ಹಿಡಿದ ಸಂತೋಷದಿಂದ ಬದುಕಿದ್ರೆ ಅಷ್ಟ ಸಾಕು. ಇನ್ನು ಕೋಟಿ ಕೋಟಿ ಜೀವರಾಶಿಗೆ ಇಲ್ಲದಂಥ ಒಂದು ವಿಶೇಷವಾದ ಅರಿವಿನ ದೀಪವನ್ನು ದೇವರು ನಮ್ಮ ಮನದೊಳಗೆ ಬೆಳಗಿಸಿ ಇಟ್ಟನು. ಈ ಚರಾಚರ ಸೃಷ್ಟಿ ಎಲ್ಲವೂ ಆ ಮಹಾದೇವನು ಮಾಡಿದಂಥ ಒಂದು ದಿವ್ಯ ಉತ್ಸವ ಅಥವಾ ಭವ್ಯ ಹಬ್ಬ ಆಗೈತಿ. ಈ ಭೂಮಂಡಲದ ಮೇಲಿರುವಂಥ ಅಸಂಖ್ಯ ಗಿಡಮರಗಳೇ ಹಸಿರು ತೋರಣ, ಹೂಬಳ್ಳಿಗಳೇ ಅಲಂಕಾರ, ಸುರಿಯುವ ಮಳೆಯೇ ನಿಸರ್ಗ ದೇವತೆಗೆ ಅಭಿಷೇಕ, ಹರಿಯುವ ಹೊಳೆಯೇ ಸ್ನಾನ, ಬೆಳಗುವ ಸೂರ್ಯಚಂದ್ರರೇ ನಕ್ಷತ್ರಗಳೇ ಆರ್ದಂಥ ಆರತಿ, ಗಿಳಿ ಕೋಗಿಲೆಗಳ ಸುಮಧುರ ಧ್ವನಿಯೇ ಮಂಗಳ ನಿನಾದ, ನವಿಲಿನ ನರ್ತನ, ಕುದುರೆಯ ಓಟ, ಆನೆಯ ಗೇಳಿಡುವುದು, ಸಿಂಹದ ಗರ್ಜನೆ, ಎಲ್ಲೆಲ್ಲೂ ಸಂಭ್ರಮವೇ ಸಂಭ್ರಮ. ಅಗಣಿತ ಜೀವರಾಶಿಗಳೇ ಆಮಂತ್ರಿತ ಇಲ್ಲಿ ಅತಿಥಿ ಅಭಾಗ್ಯತರು. ಆ ಮಹಾದೇವ ತನ್ನ ಈ ಭವ್ಯ ಜಗದ ಜಾತ್ರೆಯನ್ನು ನೋಡಲಿಕ್ಕೆ, ಅನುಭವಿಸ್ಲಿಕ್ಕೆ ನಮ್ಮನ್ನು ಆಮಂತ್ರಿಸ್ಯಾನ. ಇದಕ್ಕಿಂತ ಶ್ರೇಷ್ಠ ಸೌಭಾಗ್ಯ ಇನ್ಯಾವುದೈತಿ, ಇನ್ಯಾವ್ದಿರ್ಲಕ್ಕೆ ಸಾಧ್ಯ ಐತಿ? ಆ ಮಹಾದೇವನ ಅತಿಥಿಗಳಾಗಿರುವ ನಾವು ನಾವೀಗ ಸಾಮಾನ್ಯರಲ್ಲ, ದೇವ ದೇವತೆಗಳಿಗೆ ಸರಿ ಸಮಾನ. ಆ ಒಂದ ದಯಾನಿಧಿ ದೇವ ಆತನ ಪರಮಾತ್ಮನ ನೆನಹಿನೊಂದಿಗೆ ನೂರು ವಸಂತಗಳವರೆಗೆ ನಾವು ಈ ಸೊಬಗಿನ ಸೃಷ್ಟಿಗೆ ಕುಂದು ಬಾರದಂತೆ ಸಂತಸದಿಂದ, ಶಾಂತಿ ಸಮಾಧಾನದಿಂದ ಬದುಕುವುದ ಸಾರ್ಥಕ ಜೀವನ. ಆದರೆ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನ ಸಂತರು ಶರಣರು ಅಂತ ಸಾರ್ಥಕ ಜೀವನ ಸಾಗಿಸಿ ಭಗವತ್ ಕೃಪೆಗೆ ಪಾತ್ರರಾದರು. ಉಳಿದ ಅಜ್ಞ ಜನರೆಲ್ಲ ಮಾಡಿದ್ದೇನು? ಕ್ಷುದ್ರ ವಸ್ತು ಒಡವೆ ಒಡವೆಗಳಿಗಾಗಿ ಹೋರಾಟ ಹೊಡೆದಾಟ ಮಾಡಿದರು. ಇದನ್ನು ಓರ್ವ ಶರಣರು ತಮ್ಮ ವಚನದಲ್ಲಿ ಸೊಗಸಾಗಿ ಹೇಳ್ಯಾರ. ಅದೇನಪ್ಪ ಅಂತಂದ್ರೆ, ಕನಕ ಕಾಮಿನಿ ಕಾಂಚನಕ್ಕಾಗಿ ಹೊಡೆದಾಡಿದಿ ಕೆಟ್ಟಿತಿ ಜಗವೆಲ್ಲ, ಇದ ಕಂಡು ಕೇಳಿ ನೀನೇಕೆ ಇಚ್ಛಿಸುವೆ ಎಲೆ ಹುಚ್ಚು ಮನವೇ, ಹಗಲು ಕಂಡ ಕಮರೇ ಇರುಳು ಬೀಳುವರೆ, ಎಲೆ ಮರುಳೆ ಕೆಡಬೇಡ ಕೆಡಬೇಡ ನಿನಗೊಂದು ಉಪಾಯವ ಹೇಳುವೆ ಕೇಳು ಎಲೆ ಮರುಳೆ, ಜಗದ ಆಗು ಹೋಗುವನರಿತು ಜಗದೀಶ ಅಖಂಡೇಶ್ವರನ ನೆರೆ ನಂಬಿದೆಯಾದರೆ ನಿನಗೆ ಜನನ ಮರಣಗಳು ವಿಹರಿತವಾಗಿ ಪರಮ ಪದವು ದೊರಕು ದೊರಕುವುದು ನೋಡ ಎಲೆ ಮನವೇ ಅಂತೇಳಿ ಹೇಳ್ತಾರೆ. ಈ ಪ್ರಪಂಚದೊಳಗೆ ಅಸಂಖ್ಯ ಜನರು ಹೊಣ್ಣು ಹೆಣ್ಣು ಮಣ್ಣಿಗಾಗಿ ಹೊಡೆದಾಡಿ ಹಾರಾಡಿ ಹೋರಾಡಿ ಹಸು ನೀಗಿದರು. ಇದನ್ನು ನೋಡಿದ ಕೆಲ ಮನುಷ್ಯರು ಮತ್ತು ತಿಳಿದು ತಿಳಿದು ತಗ್ಗಿಗೆನ ಬೀಳ್ತಾರೆ. ನಶ್ವರವಾದಂಥ ಪ್ರಾಪಂಚಿಕ ವಸ್ತುಗಳ ಹಿಂದೆಯೇ ಮನುಷ್ಯ ಧಾವಿಸ್ತಾನು ಅಂತಂದ್ರೆ ಇವ ಮರುಳುತನ ಅಲ್ಲೇನು ಒಂದು. ಈ ಒಂದು ಮರುಳುತನವನ್ನು ಬಿಡಿಸಿ ಮನುಷ್ಯನನ್ನು ಮುಕ್ತನನ್ನಾಗಿ ಮಾಡುವ ಸರಳ ಉಪಾಯವನ್ನು ಸನ್ಮುಖ ಶಿವಯೋಗಿಗಳು ಇಲ್ಲೇ ಹೇಳ್ಯಾರ. ಈ ಒಂದು ಜಗದ ನಶ್ವರತೆ ಅರಿತು ಆ ಜಗದೀಶ್ವರನನ್ನು ಮನುಷ್ಯನು ನೆರೆ ನಂಬಿದರೆ ಅವ ಜನನ ಮರಣ ಚಕ್ರದಿಂದ ಪಾರಾಗಿ ಜೀವನ್ಮುಕ್ತ ಆಗ್ತಾನು ಅಂತೇಳಿ ಇಲ್ಲಿ ಹೇಳ್ತಾರೆ. ಶರಣರು ಹೇಳಿದಂಥ ಈ ಒಂದು ಸರಳ ಸಾತ್ವಿಕ ಮಾರ್ಗವನ್ನು ಮನುಷ್ಯರು ಅನುಸರಿಸಿದ್ದು ಬಹಳ ಕಡಿಮೆ. ಎಷ್ಟೋ ಜನರು ನಾಲ್ಕು ದುಡ್ಡಿಗಾಗಿ, ಗೇಣು ಭೂಮಿಗಾಗಿ ವಾದ ವಿವಾದ ಮಾಡಿ ನ್ಯಾಯಾಲಯದ ಮೆಟ್ಟಲು ಹತ್ತಿ ಮನೆ ಮಾರೆಲ್ಲ ಕಳ್ಕೊಂಡ್ರು. ಇದುವರೆಗೆ ನ್ಯಾಯಾಲಯದಲ್ಲಿ ಬಗೆಹರಿಯದ ಎಷ್ಟೋ ವಾದ ವಿವಾದಗಳು ಅದಾವು. ಆ ಅನೇಕ ವಾದ ವಿವಾದಗಳ ಒಂದು ಕಾರಣದೊಳಗೆ ಏನೇನೋ ಅರ್ಥ ಇಲ್ಲ, ತೀರಾ ಬಾಲಿಶ ಆಗ್ಯದಾವು ಅಂತೇಳಂತಕ್ಕಂಥದ್ದು ಒಂದು ಆಶ್ಚರ್ಯವಂತ ಆಶ್ಚರ್ಯವಾದಂಥ ಮತ್ತು ದುಃಖದಾಯವಾದಂಥ ಒಂದು ಸಂಗತಿ. ನಮ್ಮ ಕುರ್ಚಿ ಮೇಲೆ ಬೇರೆಯವರು ಕುಳಿತರು, ಇವರು ನಮ್ಮ ಮನೆ ಮುಂದೆ ಕಸ ಚೆಲ್ಲಿದರು, ಇವರು ನಮ್ಮ ಮನೆಯ ಅಂಗಳದ ಮರದ ಹೂವನ್ನು ಕಿತ್ಕೊಂಡ್ರು ಅಂತ ಇಂತೆಲ್ಲ ಒಂದು ಹುರುಳಿಲ್ಲದಂಥ ಕಾರಣಗಳಿಗೆ ವಾದ ವಿವಾದಗಳಾಗಿ ಜನರು ಹೋರಾಡ್ತಾರೋ ಹೊಡೆದಾಡ್ತಾರೋ ಅಂತಂದ್ರೆ ಇವರು ಬುದ್ಧಿವಂತರು ಅಂತ ಹೇಳೋದು ಹೆಂಗೆ? ಹಿಂದಿನ ಕಾಲದೊಳಗೆ ರಾಜ ಮಹಾರಾಜರು ಭೂಮಿ ಸೇವೆಗಾಗಿ ದೊಡ್ಡ ದೊಡ್ಡ ಯುದ್ಧಗಳನ್ನೇ ಮಾಡಿದ್ದು ಇತಿಹಾಸದ ಪುಟ ಪುಟಗಳಲ್ಲಿ ನಾವು ನೋಡ್ತೇವೆ.
ಯುದ್ಧ ಅಂತಂದ್ರೇನು? ಅದೇನು ಮದುವೆ ಊಟ ಏನೋ ಅಲ್ಲ. ಯುದ್ಧ ಅಂದ್ರೆ ಸಾವು, ನೋವು, ಅಳು, ಆಕ್ರಂದನ, ರಕ್ತದೋಕುಳಿ. ಇದನ್ನೆಲ್ಲ ನೋಡಿದ್ರೆ ಮನುಷ್ಯ ಬುದ್ಧಿವಂತ ಪ್ರಾಣಿ ಅಂತೇಳಿ ಹೇಳೋದು ಕಷ್ಟ. ಮನುಷ್ಯನು ಯಾವಾಗ ಕೈಯಲ್ಲಿ ಮುಳ್ಳು ಕಂಟಿ ಹಿಡಿಯದೆ ಹೂಗೊಚ್ಚ ಹಿಡಿದು ಬದುಕೋದನ್ನು ಕಲಿತಾನೋ ಅಂದೇ ಅವನು ನಿಜವಾಗಿ ಬುದ್ಧಿವಂತ ಅನಿಸ್ಕೋತಾನು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಶ್ರವಣ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.